ವೀಕ್ಷಕರೇ, ಎಲ್ಲೊಮ್ಮೆ ನೋಡಿ, ಈ ಯುವಕ ಇದಾನಲ್ಲ, ಇವನು ಹೆಲ್ಮೆಟ್ ಮುಂದಿಟ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾ ಇದ್ದಾನೆ. ಹೆಲ್ಮೆಟ್ ಇರೋದು ತಲೆಗೆ ಹಾಕೋಕೋ ಮುಂದೆ ಇಟ್ಕೊಂಡು ಮೆರವಣಿಗೆ ಮಾಡಕ್ಕಲ್ಲ ಅಂತ ಈ ಪೊಲೀಸಮ್ಮ ವಾರ್ನಿಂಗ್ ನೀಡ್ತಾ ಇರೋದು ನೋಡ್ತಾ ಇದ್ದೀರಲ್ಲ. ಹಾಗೆ ಇಲ್ಲಿ ನೋಡಿ, ಈ ಅಮ್ಮ ಮುಖ ಎಲ್ಲ ಮುಚ್ಕೊಂಡು ಬೈಕ್ ಓಡಿಸ್ಕೊಂಡು ಬೀದಿಗೆ ಬಂದಿದ್ದಾರೆ. ಆದ್ರೆ ತಲೆಗೆ ಮಾತ್ರ ಹೆಲ್ಮೆಟ್ ಹಾಕಿಲ್ಲ. ಅದಕ್ಕೆ ಈ ಪೊಲೀಸಪ್ಪ ಹೆಲ್ಮೆಟ್ ಹಾಕುವ ಕುರಿತು ಪಾಠ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ಹೆಂಡತಿನ ಹಿಂದೆ ಕೂರ್ಸ್ಕೊಂಡು ಹೋಗ್ತಾ ಇರೋ ಈ ಹಿರಿಯ, ಮಗಳನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇರೋ ಈ ಅಪ್ಪ, ಇವರು ಯಾರೂ ಹೆಲ್ಮೆಟ್ ಹಾಕಿಲ್ಲ. ಹಾಗಾಗಿ chickaballapur ದ ಸಂಚಾರಿ ಪೊಲೀಸರು ಇಂದು ಅಂತಿಮವಾಗಿ ಬೀದಿಗಿಳಿದು ನಾಳೆಯಿಂದ ನಿಮ್ಗಿದೆ ಮಾರಿ ಹಬ್ಬ ಅನ್ನೋ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಹೆಲ್ಮೆಟ್ ಹಾಕದೇ ಇದ್ರೆ ಕೇವಲ ದಂಡ ಮಾತ್ರವಲ್ಲ, ಇನ್ನೂ ಹಲವು ಸೇವೆಗಳಿಗೆ ಕಡಿವಾಣ ಬೀಳೋದು ಗ್ಯಾರಂಟಿ. ಆ ನಿಟ್ಟಿನಲ್ಲಿ chickaballapur ಪೊಲೀಸರು ಕೆಲವು ನಿಯಮಗಳನ್ನು ಜಾರಿ ಮಾಡಲು ಮುಂದಾಗಿದ್ದಾರೆ. ಹಾಗಾದ್ರೆ ಅವು ಏನು ಅಂತೀರಾ? ಅದಕ್ಕೂ ಮೊದಲು ಈ ವಿಡಿಯೋವನ್ನ ಒಮ್ಮೆ ನೋಡ್ಕೊಂಬನ್ನಿ. ನೋಡಿದ್ರಲ್ಲ, ಪೊಲೀಸರು ಕಳೆದ ಒಂದು ವಾರದಿಂದ ಗಂಟ್ಲು ಹರ್ಕೊಂಡು ಬಡ್ಕೊಳ್ತಾ ಇದ್ರು, ಒಬ್ನಾದ್ರೂ ಒಬ್ನು ಹೆಲ್ಮೆಟ್ ಹಾಕಿಲ್ಲ. ಇವರಿಗೆಲ್ಲ ಮಾತಿಗಿಂತ ದೊಣ್ಣೆ ಪೆಟ್ಟೆ ಮುಖ್ಯ ಅಂತ. ಹಾಗಾಗಿಯೇ ನಾಳೆಯಿಂದ ದಂಡ ಪಾವತಿಸದೆ ಅರ್ಥವಾಗಲಿದೆ. ಅಂತೂ ಇಂತೂ ಅಂತಿಮ ಸುತ್ತಿನ ಜಾಗೃತಿ ಮೂಡಿಸ್ತಿರೋ ಪೊಲೀಸರು ನಾಳೆಯಿಂದ ಹೆಲ್ಮೆಟ್ ಇಲ್ಲದೆ ಬಂಕ್ಗೆ ಬಂದ್ರೆ ಪೆಟ್ರೋಲ್ ಹಾಕಲ್ಲ, ಹೆಲ್ಮೆಟ್ ಧರಿಸದೆ ಬೈಕ್ ಓಡಿಸ್ಕೊಂಡು ಬರೋ ಸವಾರರಿಗೆ ಪೆಟ್ರೋಲ್ ಹಾಕದಂತೆ ಬಂಕ್ ಮಾಲೀಕರಿಗೆ ಪೊಲೀಸರು ತಾಕೀತು ಮಾಡಿದ್ದಾರಂತೆ. ಹಾಗಾಗಿ ನಾಳೆಯಿಂದ ಹೆಲ್ಮೆಟ್ ಇಲ್ಲದೆ ಹೋದ್ರೆ ಬಂಕ್ನಲ್ಲಿ ಪೆಟ್ರೋಲ್ ಕೂಡ ಸಿಗಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ chickaballapur ಡಿಸ್ಟಿಕಲ್ಲಿ ನಾವು ಒಂದು ಟ್ರಾಫಿಕ್ ಸೇಫ್ಟಿಗೋಸ್ಕರ, ರೋಡ್ ಸೇಫ್ಟಿಗೋಸ್ಕರ ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಹನ್ನೆರಡನೇ ತಾರೀಕಿಂದ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕಬೇಕು, ಈ ಥರ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಬೇಸಿಕಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ chickaballapur ಡಿಸ್ಟಿಕಲ್ಲಿ ಆಕ್ಸಿಡೆಂಟ್ಸ್ ರಿಪೋರ್ಟ್ ಆಗ್ತಾ ಇದೆ. ಮತ್ತು ಸುಮಾರು ಆಕ್ಸಿಡೆಂಟ್ಸಲ್ಲಿ ನಾವು ನೋಡಿದ್ದೀವಿ ಹೆಲ್ಮೆಟ್ ಯೂಸ್ ಮಾಡಿದ ಆ ಟೈಮ್ಗೆ ತೋ ಅವರದು ಲೈಫ್ ಸೇವ್ ಮಾಡೋಕ್ಕೆ ಆಗ್ತಾ ಇತ್ತು. ಬಟ್ ಹೆಲ್ಮೆಟ್ ಯೂಸ್ ಮಾಡಲ್ಲ ಈ ಕಾರಣ ಬಗ್ಗೆ ಸುಮಾರು ಜನ ಸತ್ತಾಗಿದ್ದಾರೆ ಆಕ್ಸಿಡೆಂಟ್ ಆದಮೇಲೆ. ಈ ಕಾರಣ ಬಗ್ಗೆ ನಾವು ತುಂಬ ಸ್ಟ್ರಿಕ್ಟ್ ಆಗಿ ಒಂದು ಸ್ಪೆಷಲ್ ಡ್ರೈವ್ ಥರ ಮಾಡಿ ಆಲ್ ಓವರ್ ಡಿಸ್ಟಿಕ್ ಆ, ಪ್ರಯತ್ನ ಮಾಡ್ತಾ ಇದ್ದೀವಿ ಕಿ ಹೆಲ್ಮೆಟ್ ಕಡ್ಡಾಯ ಆಗಬೇಕು, ಹೆಲ್ಮೆಟ್ ಯೂಸೇಜ್ ಕಡ್ಡಾಯ ಆಗಬೇಕು. ಸೊ ಹನ್ನೆರಡನೇ ತಾರೀಕು ಒಂದು ತೀರ್ಮಾನ ಮಾಡಿದ್ದೀವಿ. ಈಗ ಸಿನ್ಸ್ ಲಾಸ್ಟ್ ವೀಕ್ ನಮ್ಮ ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಎಲ್ಲ ಕಡೆ ಹೋಗಿ ಅವೇರ್ನೆಸ್ ಕ್ಯಾಂಪೇನ್ಸ್ ಮಾಡ್ತಾ ಇದ್ದಾರೆ. ಇಂಪಾರ್ಟೆಂಟ್ ಜಂಕ್ಷನ್ಸ್ ಅಲ್ಲಿ, ಸ್ಕೂಲ್ ಕಾಲೇಜಸ್ ಅಲ್ಲಿ, ಇಂಪಾರ್ಟೆಂಟ್ ಆಫೀಸಸ್ ಅಲ್ಲಿ ಎಲ್ಲ ಕಡೆ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಜೊತೆಗೆ Social Media ಮತ್ತು Media ಮುಖಾಂತರ ಕೂಡ ಮೆಸೇಜಸ್ ಶೇರ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಮತ್ತು ಪಬ್ಲಿಕ್ ಇನ್ವಾಲ್ವ್ಮೆಂಟ್ ಆಗಬೇಕು. ಆ ಕಾರಣ ಬಗ್ಗೆ ನಾನು ಕೂಡ ಇವತ್ತು ಒಂದು ಟ್ರಾಫಿಕ್ ಸೇಫ್ಟಿಗೋಸ್ಕರ ರೀಲ್ಸ್ ಮಾಡಬೇಕು, ಈ ಥರದ್ದು ಕೂಡ ಒಂದು ಆ, ಸ್ಪರ್ಧೆ ಆ, ದು ಚಾಲನೆ ಮಾಡಿದ್ದೀವಿ ಕಿ ಹದಿನೈದನೇ ತಾರೀಕು ತನಕ ಯಾರು ನಮ್ಮ ಜೊತೆ ಟ್ರಾಫಿಕ್ ಸೇಫ್ಟಿ ರಿಲೇಟೆಡ್ ರೀಲ್ಸ್ ವಗೇರೆ ಶೇರ್ ಮಾಡ್ತಾರ, ಅದನ್ನು ಕೂಡ ನಾವು ಪ್ರೈಸಸ್ ಕೊಡ್ತೀವಿ, ಅವರಿಗೆ ಅಪ್ರಿಸಿಯೇಷನ್ ಲೆಟರ್ ಕೊಡ್ತೀವಿ. ಈ ಥರ ಕೂಡ ನಾವು ವ್ಯವಸ್ಥೆ ಮಾಡಿದ್ದೀವಿ. ನೋಡಿ, ನಾವು ಆಲ್ರೆಡಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ರೆಗ್ಯುಲರ್ಲಿ. ಪ್ರತಿದಿನ ಏನಾದರೂ ರೆಗ್ಯುಲರ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸ್ ಮತ್ತು ಸಿಬ್ಬಂದಿಗಳು. ಬಟ್ ಹನ್ನೆರಡನೇ ತಾರೀಕಿಂದ ನಾವು ಆ, ಯಾವುದು ಥರದ್ದು ಅವಕಾಶ ಕೊಡಲ್ಲ. ಯಾರು ಹೆಲ್ಮೆಟ್ ಹಾಕಿಲ್ಲ ಅವ್ರ ಮೇಲೆ ಆ, ನಾವು ಫೈನ್ಸ್ ಹಾಕ್ತೀವಿ ಮತ್ತು ಗಾಡಿ ಸೀಸ್ ಮಾಡೋಕ್ಕೆ ಕ್ರಮ ತಗೊಳ್ತೀವಿ. As per Motor Vehicle Act to ಹಿಂದೆದವರು ಕೂಡ ಹಾಕಬೇಕು. ಬಟ್ ನಾವು ನಮ್ಮ ಡಿಸ್ಟಿಕಲ್ಲಿ ನೋಡ್ತಾ ಇದ್ದೀವಿ, ಈ ಫಸ್ಟ್ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರು ಸುಮಾರು ಜನ ಏಯ್ಟಿ ಪರ್ಸೆಂಟ್ ಜನ, ಸೆವೆಂಟಿ ಪರ್ಸೆಂಟ್ ಜನ ಹಾಕ್ತಾ ಇಲ್ಲ. ಸೊ ಈ ಫಸ್ಟ್ ನಾವು ಇವರ ಮೇಲೆ ಫೋಕಸ್ ಮಾಡ್ತೀವಿ. ಈ ಫಸ್ಟ್ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರು ಎಲ್ಲರೂ ಸ್ಟಾರ್ಟ್ ಮಾಡಿ ಹಾಕಕ್ಕೆ, ಆಮೇಲೆ ಸೆಕೆಂಡ್ ಫೇಸಲ್ಲಿ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ.
ಕೇಳಿದ್ರಲ್ಲ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರ ಮಾತನ್ನ. ನಾಳೆಯಿಂದ ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಕಡ್ಡಾಯವಾಗಲಿದ್ದು, ಯಾರೇ ಆಗಲಿ ಹೆಲ್ಮೆಟ್ ಇಲ್ಲದೆ ಬೀದಿಗೆ ಬಂದು ತಗ್ಲಾಕೊಂಡ್ರೆ ಅದಕ್ಕೆ ಅವರು ದಂಡ ಪಾವತಿಸಲೇಬೇಕು. ಅಷ್ಟೇ ಅಲ್ಲ, ಒಂದು ವೇಳೆ ಯಾವುದಾದ್ರೂ ಕೆಲಸ ಇದೆ ಅಂತ ನೀವು ಜಿಲ್ಲಾಡಳಿತದ ಭವನಕ್ಕೆ ಹೋದ್ರೆ ಅಲ್ಲಿ ಗೇಟ್ನಲ್ಲಿಯೇ ದಂಡ ಬೀಳುತ್ತೆ. ಅಷ್ಟೇ ಅಲ್ಲ, ಹೆಲ್ಮೆಟ್ ಇಲ್ಲದೆ ಜಿಲ್ಲಾಡಳಿತ ಭವನದ ಒಳಗೆ ಪ್ರವೇಶವೂ ಇಲ್ಲ. ಅದು ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಜಿಲ್ಲಾಡಳಿತ ಭವನಕ್ಕೆ ಪ್ರವೇಶ ಪಡಿಬೇಕು ಅಂದ್ರೆ ಹೆಲ್ಮೆಟ್ ಧರಿಸೋದು ಕಡ್ಡಾಯ. ಒಟ್ನಲ್ಲಿ ಕಳೆದ ಒಂದು ವಾರಕ್ಕೂ ಹೆಚ್ಚು ಕಾಲದಿಂದ ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಸೇರಿದಂತೆ ಅನೇಕ ಇಲಾಖೆಗಳು ಮತ್ತು ಸಂಘಟನಾ ಸಂಸ್ಥೆಗಳು ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಜಾಗೃತಿ ಮೂಡಿಸಿವೆ. ಆದರೂ ನಮ್ಮ ಜನರು ಅಷ್ಟು ಬೇಗ ಎಚ್ಚೆತ್ತುಕೊಳ್ಳುವ ಲಕ್ಷಣಗಳಿಲ್ಲ. ಆದರೆ ನಾಳೆಯಿಂದ ಪೊಲೀಸರು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸಲಿದ್ದಾರೆ. ಆದರೆ ಒಂದೆರಡು ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಎಲ್ಲರೂ ಹೆಲ್ಮೆಟ್ ಧರಿಸಲು ಪ್ರಯತ್ನ ಮಾಡಬಹುದು. ಒಂದು ವೇಳೆ ಪೊಲೀಸರು ಸ್ವಲ್ಪ ಸಡಲ ಮಾಡಿದ್ರೂ ಜನರು ಎಂದಿನಂತೆ ಮತ್ತೆ ತಮ್ಮ ಬುದ್ಧಿ ತೋರಿಸಲಿದ್ದಾರೆ. ಅದೇನೇ ಇರಲಿ, ಹೆಲ್ಮೆಟ್ ಧರಿಸೋದು ನಮ್ಮ ಸುರಕ್ಷತೆಗಾಗಿ. ಆದ್ರಿಂದ ಪೊಲೀಸರಿಗಾಗ್ಲಿ ಇತರ ಅಧಿಕಾರಿಗಳಿಗಾಗ್ಲಿ ಯಾವುದೇ ಲಾಭ ಇಲ್ಲ. ಆದರೂ ಹೆಲ್ಮೆಟ್ ಧರಿಸಲು ಹಿಂದೇಟು ಹಾಕ್ತಿರುವ ನಮ್ಮ ಜನರಿಗೆ ದಂಡಂ ದಶಗುಣಂ ತೋರಿಸದೆ ದಾರಿಗೆ ಬರ್ತಾರಾ ಗೊತ್ತಿಲ್ಲ, ಕಾದ್ ನೋಡಬೇಕಿದೆ. Marasanahalli Narayanaswamy, Royals Kannada.